ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಯೋಬ 8ನೇ ಅಧ್ಯಾಯ 7ನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ನಿನ್ನ ಮೊದಲನೇ ಸ್ಥಿತಿಯು ಅಲ್ಪವಾಗಿದ್ದರೂ ನಿನ್ನ ಕಡೆಯ ಸ್ಥಿತಿಯು ಬಹಳ ವೃದ್ಧಿ ಹೊಂದುವುದು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ಕರ್ತನಲ್ಲಿ ನಮ್ಮನ್ನು ನೋಡಿ ಹೇಳ್ತಾ ಇದ್ದಾರೆ, ಮಗನೇ ಮಗಳೇ, ನಿನ್ನ ಜೀವಿತದಲ್ಲಿ ನಿನ್ನ ಮೊದಲನೆಯ ಸ್ಥಿತಿ ಅದು ಕಡಿಮೆ ಆಗಿರಬಹುದು, ಅಲ್ಪವಾಗಿರಬಹುದು, ಅಲ್ಪವಾದ ಕಾರ್ಯವಾಗಿರಬಹುದು, ಆದರೆ ನಿನ್ನ ಕಡೆಯ ಸ್ಥಿತಿ ಬಹಳ ವೃದ್ಧಿಯಾಗುತ್ತೆ ಎಂದು ಕರ್ತನಲ್ಲಿ ನಮ್ಮನ್ನು ನೋಡಿ ಹೇಳ್ತಾ ಇದ್ದಾರೆ. ಈಗ ನಾವು ಯೋಬನನ್ನು ನೋಡುವಾಗ ಯೋಬನ ಸ್ಥಿತಿ ಅದು ಕೆಟ್ಟು ಹೋಯಿತು, ಅದು ಬಾಧಿಸಲ್ಪಟ್ಟಿತು. ಆದರೆ ದೇವರು ಯೋಬನ ಅಂತ್ಯಸ್ಥಿತಿಯನ್ನು ನೋಡುವಾಗ ಅವನು ಎರಡರಷ್ಟು ಬಹುಮಾನಗಳನ್ನು ಕಳುಹಿಸಿಕೊಟ್ಟರು. ಅವನು ಕಳೆದುಕೊಂಡಂತಹ ಎಲ್ಲವನ್ನ ದೇವರು ಅವನಿಗೆ ಏನು ಮಾಡಿದರು? ಎರಡರಷ್ಟು ಕೂಡಿಸಿಕೊಟ್ಟರು. ಇವತ್ತು ನಮ್ಮ ಜೀವಿತದಲ್ಲಿಯೂ ಕೂಡ ನಮ್ಮ ಸ್ಥಿತಿಗಳು ಇವತ್ತು ಯೋಬನಂತೆ ಅಲ್ಪವಾಗಿ ಹೋಗ್ತಾ ಇರ್ಬೋದು. ಆದರೆ ನಮ್ಮ ಅಂತ್ಯಸ್ಥಿತಿಗಳನ್ನು ಕರ್ತನು ಏನು ಮಾಡುವವರಾಗಿದ್ದಾರೆ? ಆಶೀರ್ವಾದಿಸುವವರಾಗಿದ್ದಾರೆ. ನಮ್ಮ ಅಂತ್ಯಸ್ಥಿತಿಗಳನ್ನು ದೇವರು ಬಲಪಡಿಸುವವರಾಗಿದ್ದಾರೆ. ನಮ್ಮ ಅಂತ್ಯಸ್ಥಿತಿಗಳನ್ನು ಕರ್ತನು ಹೆಚ್ಚಾಗಿ ಅಭಿವೃದ್ಧಿಪಡಿಸಿ ನಮ್ಮನ್ನು ಆಶೀರ್ವಾದಿಸುವವರು ಆತನಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ನಾವು ಕರ್ತನ ಸಮ್ಮುಖಕ್ಕೆ ಹೋಗಬೇಕು. ಕರ್ತನೆ, ಯೋಬನನ್ನು ಹೇಗೆ ಆ ಎರಡರಷ್ಟಾಗಿ ಅಭಿವೃದ್ಧಿ ಮಾಡಿದೆಯೋ, ಅವನ ಅಂತ್ಯಸ್ಥಿತಿಯನ್ನು ನೀನು ಹೇಗೆ ಹೆಚ್ಚಿಸಿದೆಯೋ, ಅದೇ ರೀತಿಯಾಗಿ ನನ್ನನ್ನು ಹೆಚ್ಚಿಸು ಸ್ವಾಮಿ, ನನ್ನ ಕುಟುಂಬವನ್ನು ಬಲಪಡಿಸು ಸ್ವಾಮಿ, ನಿನ್ನ ಪ್ರಸನ್ನತೆ ನನ್ನ ಮೇಲೆ ಇಳಿದು ಬರಲಿ ಸ್ವಾಮಿ ಎಂದು ಪ್ರಾರ್ಥಿಸುವಾಗಲೇ ಕರ್ತನು ನಮ್ಮ ಅಂತ್ಯಸ್ಥಿತಿಗಳನ್ನು ಮಾರ್ಪಡಿಸಿ ನಮ್ಮನ್ನು ಹರ್ಷವಸ್ತ್ರವಾಗಿ ನಮ್ಮನ್ನು ಮಾರ್ಪಡಿಸಿ ನಡೆಸುವವರು ಆತನಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ಆದುದರಿಂದ ನಮ್ಮ ಅಲ್ಪ ಕಾರ್ಯಗಳಲ್ಲಿ ನಾವು ಸೋತು ಹೋಗದೆ ನಮ್ಮ ಒಂದು ಅಂತ್ಯಸ್ಥಿತಿಗಳನ್ನು ಕರ್ತನು ಏನು ಮಾಡುವವರಾಗಿದ್ದಾರೆ? ವೃದ್ಧಿಪಡಿಸುವವರಾಗಿದ್ದಾರೆ ಎಂದು ನಾವು ನಂಬಬೇಕು. ಸರಿ, ನಾವು ಪ್ರಾರ್ಥಿಸೋಣ. ಕರ್ತನೆ, ನಿಂಗೆ ಸ್ತೋತ್ರ. ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವಂತಹ ಜನಗಳನ್ನು ಮುಟ್ಟು. ನಿನ್ನ ಜನರ ಜೀವಿತದಲ್ಲಿ ಕರ್ತನೆ ನಿನ್ನ ಪ್ರಸನ್ನತೆ ಇಳಿದು ಬರಲಿ ಸ್ವಾಮಿ, ನಿನ್ನ ಮಹಿಮೆ ಇಳಿದು ಬರಲಿ ಸ್ವಾಮಿ. ಹೇಗೆ ಯೋಬನ ಜೀವಿತದಲ್ಲಿ ಅವನ ಅಂತ್ಯಸ್ಥಿತಿ ಆಶೀರ್ವದಿಸಲ್ಪಟ್ಟಿತು, ಅದೇ ಮೇರೆಗೆ ನಿನ್ನ ಜನರ ಜೀವಿತದಲ್ಲಿಯೂ ಕೂಡ ಅಂತ್ಯಸ್ಥಿತಿ ಆಶೀರ್ವದಿಸಲ್ಪಡಲಿ. ಅದಕ್ಕಾಗಿ ಸ್ತೋತ್ರ ರಾಜ, ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.